ಫ್ರೆಂಡ್ಸ್, ಕರೆ ಕರೆ ಹೇಳ್ತೀನಿ ನಿಮಗ, ಇದು ಯಾವಾಗ ಕೊಳ್ಳಾಗ ಬಿದ್ದದ ಅವಾಗ ಹಿಡ್ಕೊಂಡ ಟೈಮೇ ಸುಮಾರು ಆಗ್ತದ ಯಪ್ಪೋ.
有人，
ಏನ್ರಿ ಇದು ಯಾವಾಗ ಕಟ್ಕೊಂಡಿನಿ ಕಟ್ಕೊಂಡಿನಿ ಎಲ್ಲಾರು ಬರೇ ಕೆಲ್ಸಾನೇ ಹೇಳಕತ್ತಾರ ನನಗ. ಏನ್ ಅಂಜಿಕಿನೇ ಇಲ್ರಿ. ನಮ್ಮ ಅವ್ವ ಅಪ್ಪನ ಹೆಸರ ಬೆಂದಾಸ್ ತೋತಾರ. ನಿಮ್ಮವ್ವ ಇದೇ ಕಲ್ಸ್ಯಾಳನು, ನಿಮ್ಮ ಅಪ್ಪ ಇದೇ ಕಲ್ಸ, ನಮ್ಮ ಅವ್ವ ಅಪ್ಪ ಬಾಯಿ ಬಂದಾಗ ಬೈತಾರ.
有人，
ಏನ್ ರೆಸ್ಪೆಕ್ಟ್ ಇಲ್ರಿ ಮನ್ಯಾಗ. ಯಾರನ್ನು ಬೈಯೋದು, ಯಾರನ್ನು ಕೆಲ್ಸ ಹಚ್ಚೋದು, ಕಿಮ್ಮತ್ ಬೇಕಿಲ್ಲ ಒಂಜರ. ಇದು ಕಟ್ಕೊಳಕ್ಕಿಂತ ಮೊದಲ ಈ ಯಾ ಮಗನು ಹಿಮ್ಮತ್ತಾಗಿಲ್ಲ ನಾನು ಕೂಡ ಎದ್ರ ನಿಂತ ಮಾತಾಡಕ್ಕ ಬೈಯದಂತ ದೂರ ಉಳಿತು. ಖರೆ ಹೇಳ್ತೀನಿ ಫ್ರೆಂಡ್ಸ್, ಇದು ಒಂದ್ ಇದ್ದಿತ್ತಿಲ್ಲ ಅಂದ್ರ ಇವ್ರದೇನ್ ಖರೆ ಇದ್ದಿತ್ತಿಲ್ಲ.
ಏನ್ ಮಾಡ್ಲತ್ತಿ ಯಾವಳ ಕುಡ್ಕುಡ?
ನಮ್ಮದ ಹತ್ರ ಜನಮ ಯವ್ವ ಖರೇನಿ.
ಮಮ್ಮಿ,
ಹ್ಮ್.
ಈ ಸರಿ ದೀಪಾವಳಿಗಿಲ್ಲ
ಹ್ಮ್.
ಇದು ನಿನ್ ಗಂಡ ಮಾಡ್ಸ ನೋಡು, ಇದಕ್ಕಿಂತ ಭಾರಿ ಮಾಡಿಸ್ತೀನಿ, ರಾಣಿ ಹಾರ ಮಾಡಿಸ್ತೀನಿ ನಿಂಗ್, ರಾಣಿ ಹಾರ.
有人，
ಯಾರ ಮನಿ ಕಳ್ತನ ಕೋತೆಪ್ಪ?
ನಾನು ದುಡಿತೀನಿ ಅವ್ವ, ನಂದು ಬೋನಸ್ ಬರದ ದೀಪಾವಳಿದು.
ಹ್ಮ್ ಮೊದಲ ಹಾಕೊಳಕ ಅಂಡ್ರವಾಡಿಲ್ಲ, ಅಂಡ್ರವಾಡ್ತಾವ ವಚನ ಆಟಿಯ ಹೊರ ಹೋಗೋದು ಒಣಕಳಗ ನಾಚಿಕೆ ಬರ್ತದ ನನಗೆ.
有人。
ಮೊದಲ ನೆಟ್ಟಗ್ ದಿನ ಕೆಲ್ಸಿಗೆ ಹೋಗಿಸಿಂದ್ರ ಮೂವತ್ತು ದಿನ ತುಂಬಲ್ಲಿ ಹಜರಿ ರಾಣಿ ಹಾರ ಮಾಡಿಸ್ತಾನಂತ, ರಾಣಿ ಹಾರ. ನಡಿಯ ಕಡೆ.
ಮಮ್ಮಿ.
ನಮಸ್ಕಾರ ನಮ್ಮ ಉತ್ತರ ಕರ್ನಾಟಕ ಮಂದಿ ಎಲ್ರು ಹೆಂಗದಿರಿ, ಆರಾಮದಿರಿ ಅಂತ ತಿಳ್ಕೊತೀನಿ. ಇವತ್ ನಾ ನಿಮ್ಗೆ ಎಲ್ಲಿ ಕರ್ಕೊಂಡ್ ಹೊಂಟೀನಂದ್ರ ನಮ್ಮ ಇಂಡಿ ತಾಲೂಕಿನ ಹಲಸಂಗಿ ಗ್ರಾಮದಲ್ಲಿರುವ ಶ್ರೀ ವರದಾನೇಶ್ವರಿ ಕಲೆಕ್ಷನ್ ಕ್ರಿ. ಇವರು ದೀಪಾವಳಿ ಹಬ್ಬಕ್ಕೋಸ್ಕರ ಆಫರ್ ಇಟ್ಟಾರ್ರಿ. ಇದೇ ಹದಿಮೂರನೇ ತಾರೀಕ ಹಿಡ್ಕೊಂಡು ಇಪ್ಪತ್ತ್ ಮೂರನೇ ತಾರೀಕೊಳಗು ಹತ್ತು ದಿನ ಆಫರ್ ಇಟ್ಟಾರ್ರಿ. ನೀವ್ ಏನೇ ಖರೀದಿ ಮಾಡಿದ್ರು ಕೂಡ ಇವರು ಹತ್ತು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರ್ರಿ. ಈ ಕಲೆಕ್ಷನ್ ನಲ್ಲಿ ಏನೇನ್ ಸಿಗ್ತಾವಂತ ನಾನ್ ನಿಮಗ್ ಹೇಳ್ತೀನ್ರಿ. ಇವಾಗ ಥಂಡಿ ಸ್ಟಾರ್ಟ್ ಆಗ ಆತೈತ್ರಿ. ಇವ್ರ ಹತ್ರ ಸ್ವೆಟರ್ಸ್, ಟೋಪಿ ಮತ್ತೆ ಬ್ಲಾಂಕೆಟ್ಗಳು ಕೂಡ ಸಿಗ್ತಾವ್ರಿ. ಇವ್ರ ಹತ್ರ ಹುಟ್ಟೋ ಮಕ್ಕಳಿಂದ ಹದಿನೆಂಟು ವರ್ಷದ ಗಂಡ್ ಮಕ್ಳೇ ಆಗಿರ್ಬೋದು, ಹೆಣ್ಮಕ್ಳೇ ಆಗಿರ್ಬೋದು, ಪ್ರತಿ ಒಂದ್ ಡಿಸೈನರ್ ಬಟ್ಟೆಗಳದಾವ್ರಿ. ಅವ್ ಯಾವ್ಯಾವ ಅದಾವ ಅಂತ ನಾನ್ ನಿಮ್ಗೆ ತೋರಿಸ್ತೀನಿ. ಹೆಣ್ಮಕ್ಳ ಬಟ್ಟೆಯಲ್ಲಿ ಸ್ಕರ್ಟ್ಸು, ಲಾಂಗ್ ಫ್ರಾಕು, ಆಮೇಲೆ ಒನ್ ಪೀಸು, ಗಾಗ್ರಾ, ಚೂಡಿ, ಶರಾರ, ಗರಾರ, ಈ ತರದ ಹಲವಾರು ಬಟ್ಟೆಗಳು ಇವ್ರ ಹತ್ರ ಅದಾವ್ರಿ. ಇನ್ ಗಂಡ್ಮಕ್ಳ ಬಟ್ಟೆಗಳು ಹೇಳ್ಬೇಕಂದ್ರ ನೋಡಾಕ ಹೋಗ್ಬೇಡ್ರಿ. ಚೆಕ್ ಶರ್ಟ್ಸು, ಪ್ಲೇನ್ ಶರ್ಟ್ಸು, ಆಮೇಲೆ ಪ್ಯಾಂಟ್ ಪೀಸು, ಶರ್ಟ್ ಪೀಸು, ಮತ್ತೆ ಕೋಟು, ಶೇರ್ವಾನಿ, ಇನ್ನು ಹಲವಾರು ಡಿಸೈನ್ಸ್ ಬಟ್ಟೆಗಳು ಇವ್ರ ಹತ್ರ ಅವೈಲೇಬಲ್ ಅದಾವ್ರಿ. ಇನ್ನು ನಮ್ಮ ಹೆಣ್ಮಕ್ಳಿಗಂತೂ ಕೇಳಾಕ ಹೋಗ್ಬ್ಯಾಡ್ರಿ, ಅಷ್ಟು ವೆರೈಟಿ ಡ್ರೆಸ್ಗಳು ಅದಾವ್ರಿ, ಅಷ್ಟು ವೆರೈಟಿ ಗೌನ್ಗಳ್ನು ಅದಾವ್ರಿ. ಇವ್ರ ಹತ್ರಗಳು ಸೀರೆಗಳಂತೂ ಅನ್ಲಿಮಿಟೆಡ್ ಸೀರೆಗಳದಾವ್ರಿ. ಇರ್ಕಲ್ ಸೀರೆ, ಕಾಟನ್ ಸೀರೆ, ಮತ್ತೆ ರೇಷ್ಮೆ ಸೀರೆ, ಆಮೇಲೆ ನಮ್ ಕಾಂಚೀವರಮು, ವರ್ಕ್ ಸಾರಿಗಳು, ಡೈಲಿ ಯೂಸ್ ಸೀರೆಗಳು. ಇವ್ರ ಹತ್ರ ಇನ್ನೊಂದ್ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ, ಸೇಮ್ ಸೀರೆಗಳು ಬೇಕಾದ್ರೂ ಕೂಡ ಐವತ್ತರಿಂದ ನೂರು ಇನ್ನೂರು ಸೀರೆಗಳು ಇವ್ರ ಹತ್ರ ಒಂದೇ ಸೇಮ್ ಡಿಸೈನ್, ಒಂದೇ ಕಲರ್ ಕೂಡ ಇವ್ರ ಹತ್ರ ಸೀರೆಗಳು ಸಿಗ್ತಾವ್ರಿ. ಆಮೇಲೆ ಇವ್ರ ಹತ್ರ tour bags, bags, ladies bags, ಆಮೇಲೆ ಗಿಫ್ಟ್ ಐಟಮ್ಗಳು ಕೂಡ ಇವ್ರ ಹತ್ರ ತುಂಬಾ ಚೆನ್ನಾಗಿರೋ ಐಟಮ್ಸ್ಗಳು ಕೂಡ ಅದಾವ್ರಿ. ಸೊ ಹಾಗಾದ್ರ ಈ ಆಫರ್ನ ಯಾಕೆ ಮಿಸ್ ಮಾಡ್ಕೋತ್ರಿ? ಖಂಡಿತ ಈ ಶಾಪಿಗೆ ಬನ್ರಿ, ಬಟ್ಟೆಗಳು ಮತ್ತೆ ಗಿಫ್ಟ್ ಗಳನ್ನ ಖರೀದಿ ಮಾಡ್ರಿ. ಸೊ ಎಲ್ಲರಿಗೂ ಅಡ್ವಾನ್ಸ್ ಹ್ಯಾಪಿ ದೀಪಾವಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ.